ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶಶಿಧರ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
Welcome to Global Vibes Kannada YouTube channel.
ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನಂಥವನ ಮೇಲೆ ಇರೋದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ನಾನೀಗ ಜರ್ಮನಲ್ಲಿ ನರ್ಸಿಂಗ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಜರ್ಮನಿಗೆ ಬಂದಾದ ಮೇಲೆ ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳಿದರು, ಸರ್ ಯಾವ ಏಜೆನ್ಸಿ ಚೂಸ್ ಮಾಡಬೇಕು, ಯಾವ ಏಜೆನ್ಸಿ ಬೆಸ್ಟ್ ಇದೆ? ಸೊ ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಉತ್ತರ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಯೂಸ್ಫುಲ್ ಇದೆ. ಪಾಯಿಂಟ್ ನಂಬರ್ 1, ಏಜೆನ್ಸಿ ಚೂಸ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಗೊತ್ತಿರಬೇಕಾಗಿರೋ ಕೆಲವೊಂದು ಅಂಶಗಳನ್ನ ಹೇಳ್ತೀನಿ ಏಜೆನ್ಸಿ ಬಗ್ಗೆ, ನೋಟ್ ಮಾಡ್ಕೊಳ್ಳಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏಜೆನ್ಸಿ ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಇದೆಯಾ, ಮತ್ತು ಟ್ರಾನ್ಸ್ಪರೆಂಟ್ ಡಾಕ್ಯುಮೆಂಟೇಷನ್ ಮಾಡ್ತಾರಾ, ಮತ್ತು ಜರ್ಮನ್ ಹಾಸ್ಪಿಟಲ್ಸ್ ಜೊತೆ ಟೈಅಪ್ ಆಗಿದ್ದಾರಾ, ಪೂರ್ತಿ ಹಣನ ಮುಂಚಿತವಾಗಿ ಏನಾದರೂ ಕೇಳ್ತಿದ್ದಾರಾ? ಮತ್ತು ಒನ್ ಟಿಪ್ ಏನಪ್ಪ ಅಂತಂದರೆ, ಯಾವುದೇ ಲೆಜಿಟಿಮೇಟ್ ಏಜೆನ್ಸಿ ಮುಂಚಿತವಾಗಿ ಹಣನ ಕೇಳಲ್ಲ. ಇದು ನನ್ನ ರೆಕಮೆಂಡೇಷನ್ ಅಲ್ಲ, ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಮತ್ತು ನಮ್ಮ ಕೊಲೀಗ್ಸ್ ಹೇಳಿರೋ ಒಪಿನಿಯನ್ ಪ್ರಕಾರ ಕೆಲವೊಂದು ಏಜೆನ್ಸೀಸ್ನ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ. OMC, Overseas Man Power Corporation, government agency. GIZ India, German government supported program. Seven Seas Bangalore, Care for You, AVSAR, IHH Recruiters. ಇದೇ ಥರ ತುಂಬ ಏಜೆನ್ಸೀಸ್ನ ನಮ್ಮ ಕೊಲೀಗ್ಸ್ ಹೇಳಿದರು. ಅವ್ರು ಹೇಳಿರೋ ಪ್ರಕಾರ ನಾನು ಈ ಏಜೆನ್ಸೀಸ್ನ ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ಜರ್ಮನಲ್ಲಿ ವರ್ಕ್ ಮಾಡ್ತಾಯಿದ್ರೆ ನೀವು ಯಾವ ಏಜೆನ್ಸಿ ಮುಖಾಂತರ ಬಂದ್ರಿ ಅಂತ ಕಮೆಂಟ್ ಮಾಡಿ. ಪಾಯಿಂಟ್ ನಂಬರ್ 3, ಫೇಕ್ ಏಜೆನ್ಸೀಸ್ನ ಅವಾಯ್ಡ್ ಮಾಡೋದು ಹೇಗೆ? ಫುಲ್ ಪೇಮೆಂಟ್ ಅಂದರೆ 1 to 2 ಲ್ಯಾಕ್ಸ್ನ ಮುಂಚಿತವಾಗೇ ಕೇಳೋದು, ಮತ್ತು ಯಾವುದೇ ಥರ ಆಫೀಸ್ ಇರಲ್ಲ, ವಾಟ್ಸಪ್ಪಲ್ಲೇ ಕಾಂಟ್ಯಾಕ್ಟ್ ಮಾಡೋದು, ಯಾವುದೇ ಥರ ಜರ್ಮನ್ ಜಾಬ್ ಕಾಂಟ್ರಾಕ್ಟ್ ಇಲ್ಲದೇ ಇರೋದು, ಮತ್ತು ನಿಮಗೆ 100% ಜಾಬ್ ಗ್ಯಾರಂಟಿ ಕೊಡಿಸ್ತೀವಿ ಅಂತ ಪ್ರಾಮಿಸ್ ಮಾಡ್ತಾರಲ್ಲ, ಅದು ಕೂಡ ಫೇಕ್ ಏಜೆನ್ಸಿ ಆಗಿರುತ್ತೆ. ಯಾಕಂದರೆ ಅವ್ರು ಎಕ್ಸಾಮ್ ಬರೆಯಲ್ಲ, ನೀವು ಎಕ್ಸಾಮ್ ಬರೆಯೋದು, ಅವ್ರು ಇಂಟರ್ವ್ಯೂ ಅಟೆಂಡ್ ಮಾಡಲ್ಲ, ನೀವು ಇಂಟರ್ವ್ಯೂ ಮಾಡೋದು. ಸೊ ನಿಮ್ಮ ಎಫರ್ಟಿಂದ ನೀವು ಪಾಸ್ ಆಗಬೇಕು. ಪಾಯಿಂಟ್ ನಂಬರ್ 4, ನನ್ನ ಸಜೆಷನ್ ಏನಪ್ಪ ಅಂತಂದರೆ, ಸೊ ಇವಾಗಿಂದನೇ ಜರ್ಮನ್ ಲ್ಯಾಂಗ್ವೇಜ್ನ A1ಇಂದ B1ವರೆಗೂ ಅಥವಾ B2ವರೆಗೂ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಿಮಗೆ ಯಾವುದೇ ಏಜೆನ್ಸಿ ಥ್ರೂ ಹೋಗ್ದಂಗೆ ನಿಮಗೆ ಡೈರೆಕ್ಟಾಗಿ ಹಾಸ್ಪಿಟಲ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಯೂಸ್ಫುಲ್ ಆಗುತ್ತೆ. ಸೊ ನೀವೇನಾದರೂ B2 complete ಮಾಡ್ಕೊಂಡಿದ್ರೆ DM ಮಾಡಿ, ನಾನು ನಿಮಗೆ ಕಂಪ್ಲೀಟ್ ಗೈಡ್ ಮಾಡ್ತೀನಿ ಮತ್ತು ಇಂಟರ್ವ್ಯೂ ಕೂಡ ಕೊಡಿಸ್ತೀನಿ ವಿತೌಟ್ ಎನಿ ಚಾರ್ಜಸ್. ನೀವಿನ್ನೂ ಜರ್ಮನ್ ಲ್ಯಾಂಗ್ವೇಜ್ ಕಲಿತಾ ಇದ್ದೀರಾ ಅಂತಂದರೆ, ಸೊ ನೀವು ಯಾವ ಏಜೆನ್ಸಿನಲ್ಲಿ ಕಲಿತಾ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನೀವೇನಾದರೂ ಜರ್ಮನಿಗೆ ಬಂದಿದ್ದರೆ ಯಾವ ಏಜೆನ್ಸಿ ಮುಖಾಂತರ ಬಂದಿದ್ದಾರೆ ಅಂತ ಕಮೆಂಟ್ ಮಾಡಿ. So let's build healthy nurse community.
ನನ್ನ ಸಮಯ ಬಂದಾಯ್ತು.
ನಾನು ಹೊರಟ್ ಬರ್ತೀನಿ. Be careful. ನಾನು ಹೇಳ್ದಾಗೆ ಮಾಡಬೇಕು. Okay, be strong.
ಇದೇ ಥರ ರಿಯಾಲಿಸ್ಟಿಕ್ ನರ್ಸಿಂಗ್ ವೀಡಿಯೋಸ್ಗಾಗಿ Global Vibes Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Bye bye. Thanks for watching, guys. Global Vibes Kannada.